ಇವತ್ತು ನಿಮಗೋಸ್ಕರ ಒಂದು ವಿಡಿಯೋ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲಿ ಅಂತ ನೋಡೋಣ ಬನ್ನಿ. ಬೆಂಗಳೂರಲ್ಲಿ ಬದುಕಬೇಕು ಅಂದರೆ ಕೆಲಸ ಮಾಡಬೇಕು. ಆ ಕೆಲಸ ಮಾಡಬೇಕು ಅಂದರೆ ಪ್ರತಿನಿತ್ಯ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಹೋಗಲೇಬೇಕು. ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು bike taxi, ಇಲ್ಲಾಂದರೆ ಆಟೋ ಟ್ಯಾಕ್ಸಿ. ಅವರವರೇ ಕಿತ್ತಾಡ್ಕೊಂಡು ದಿನಾ ಪ್ರತಿನಿತ್ಯ ಮನಸ್ತಾಪ ಇದ್ದೇ ಇರುತ್ತೆ. ಬೈಕ್ ಟ್ಯಾಕ್ಸಿಗಳು ಎದುರಿಸ್ತಿರುವ ಕಷ್ಟಗಳು ಏನಂತ ಅವರಿಂದನೇ ತಿಳ್ಕೊಳ್ಳೋಣ. ಬುಕ್ ಮಾಡಿ ಅವ್ರನ್ನ ಕರೆಸಿ ಅವ್ರ ಬಾಯಿಂದನೇ ನಿಮಗೆ ತಿಳಿಸ್ಕೊಡ್ತೀನಿ. ಬೈಕ್ ಟ್ಯಾಕ್ಸಿನ ಬುಕ್ ಮಾಡಿದ್ದೀವಿ. ಇನ್ನು 1.7 ಕಿಲೋಮೀಟರ್ ದೂರದಲ್ಲಿದ್ದಾರೆ. ಇಲ್ಲಿ ಹತ್ರ ಬರ್ತಾರೆ, ಅವ್ರ ಮುಂದೆನೇ ತಿಳ್ಕೊಳ್ಳೋಣ ಅವ್ರ ಬಾಯಿಂದನೇ. ಅಂತೂ ಇಂತೂ ಬೈಕ್ ಟ್ಯಾಕ್ಸಿಯವ್ರು ಬಂದಿದ್ದಾರೆ, ಅವ್ರ ಬಾಯಿಂದನೇ ಕೇಳೋಣ ಏನಂತ ತೊಂದರೆ ಇದ್ರೆ ಅಂತ.
Yes.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಕದ್ರಪ್ಪ ಅಂದ್ಬಿಟ್ಟು.
ಯಾವ ಊರಣ್ಣ ನಿಮ್ಮದು?
ನಮ್ಮ ಕೆಳಗಡೆ.
ಇಲ್ಲೇ ಇರೋದಾ ನೀವು?
ಹಾಂ, ಕೆಳಗಡೆ.
ಇವಾಗ ನಿಮಗೆ ಬೈಕ್ ಟ್ಯಾಕ್ಸಿಲಿ ಎಷ್ಟು ಅರ್ನ್ ಮಾಡ್ತೀರಣ್ಣ ದಿನ?
ನಾನು ಲಾಸ್ಟ್ ಒಂದು 4-5 ದಿನದಿಂದ ಮಾಡ್ತಾಯಿದ್ದೀನಿ. ಹೊಸ್ದಾಗಿ ಸ್ಟಾರ್ಟಾಗಿ ಮಾಡಿದ್ದು.
ಹಾಂ
ಸ್ಟಾರ್ಟಿಂಗ್ ದಿನ ಒಂದು 700 ಮಾಡಿದೆ, ಒಂದು ಹಾಫ್ ಡೇ ಮಾಡಿದ್ದು.
ಹಾಂ ಹಾಂ
ಆಮೇಲೆಲ್ಲ 1300, 1400.
ಹಾಂ. ದಿನ ಎಷ್ಟು ಅವರ್ ಕೆಲಸ ಮಾಡ್ತೀರಣ್ಣ ನೀವು?
ನಾನು ಫಸ್ಟ್ ಸ್ಟಾರ್ಟಿಂಗ್ ದಿನ ಒಂದು 4 ಅವರ್ 5 ಅವರ್ ಮಾಡಿದೆ.
ಹಾಂ
ಆಮೇಲೆ ಒಂದು ಲಾಸ್ಟು ಒಂದು 4 ಡೇಸಿಂದ 10ರಿಂದ 12 ಅವರ್ ಮಾಡ್ತಾಯಿದ್ದೀನಿ.
ಹಾಂ. ದಿನ 12 ಅವರು.
1400ರಿಂದ 1500 ರೂಪಾಯಿ ಅರ್ನ್ ಮಾಡ್ತಾಯಿದ್ದೀನಿ.
ಎಲ್ಲ ಖರ್ಚೆಲ್ಲ ಕಳೆದು ಎಷ್ಟು ಸಿಗ್ಬೋದಣ್ಣ?
ನಮ್ಮ ಗಾಡಿಗೆ ಒಂದು 250-300 ರೂಪಾಯಿ ಪೆಟ್ರೋಲ್ ಆಗುತ್ತೆ ಸರ್, ಮಾಡೋದು ಫುಲ್ ಡೇ ಮಾಡೋದು.
ಹಾಂ ಹಾಂ. ಇವಾಗ ನಿಮಗೆ ಆಟೋ ಓಡ್ಸೋಕ್ಕೆ ಇವಾಗ ಪರ್ಮಿಷನ್, ಆಟೋ ಓಡ್ಸೋಕ್ಕೆ ಏನೋ ಪರ್ಮಿಷನ್ ಸರ್ಕಾರದಿಂದ ಕೊಟ್ಟಿರ್ತಾರೆ.
ಹ್ಞೂ,
ಇವಾಗ ನಿಮಗೂ ಅದೇ ಥರ ಏನಾದ್ರು ಸರ್ಕಾರದಿಂದ ಪರ್ಮಿಷನ್ ಕೊಟ್ಟಿದ್ದಾರಾ?
ಇದೆ ಸರ್, ಗೌರ್ಮೆಂಟ್ ಟ್ಯಾಕ್ಸ್ ಎಲ್ಲ ಹೋಗ್ತಾ ಇದೆ,
ಟ್ಯಾಕ್ಸ್ ಯಾವ ಥರ ಆಪಲ್ಲಿ ಹೋಗೋದಾ ಇಲ್ಲಾಂದರೆ ಆಪಿನ ಕಟ್ಟಾಗೋದಾ?
ಆ್ಯಪಿಂದನೇ ಕಟ್ಟಾಗುತ್ತೆ. ಹೌದು,
ನಿಮಗೆ ಇವಾಗ ಲೈಸೆನ್ಸ್ ಥರ ಆ ಥರ ಏನೋ ಇದೆಯಾ ನಿಮಗೂ?
ಲೈಸೆನ್ಸ್ ಥರ ನಮ್ಮಲ್ಲಿ DL ಇರ್ತದೆ, RC ಗಾಡಿಗೆಲ್ಲ ಇರ್ತದೆ.
ಹಾಂ ಹಾಂ.
ನಾವು ಯಾವ ರೀತಿ ರೈಡ್ ಮಾಡ್ಬೇಕಾದ್ರೆ ಹಿಂದಗಡೆ ಒಂದು ಡಬಲ್ ಹೆಲ್ಮೆಟ್, ಇನ್ನೊಂದು ಹೆಲ್ಮೆಟ್ ಕೊಟ್ಬಿಟ್ಟು ಹೆಲ್ಮೆಟ್ ಸೇಫ್ಟಿ ಎಲ್ಲ ಕೊಟ್ಟು ಕರ್ಕೊಂಡು ಹೋಗ್ತೀವಿ.
ಹೆಲ್ಮೆಟ್ ಸೇಫ್ಟಿ ಇರ್ತದೆ. ಹಾಂ
ಬಟ್ ನಮ್ಗೆ ಅದು ಪರ್ಮಿಷನ್ ಇದೆ ಆ್ಯಪಿಂದಲೇ. ಗೌರ್ಮೆಂಟ್ಗೆ ಇಷ್ಟು ಪರ್ಸೆಂಟ್ ಅಂದ್ಬಿಟ್ಟು GST ಎಲ್ಲ ಕಟ್ಟಾಗುತ್ತೆ.
ಹಾಂ. ಇವಾಗ ನೀವು ಇವಾಗ ಆಟೋದಲ್ಲಿ ಇವಾಗ ಆಟೋದವ್ರಿಗೆ ಇವಾಗ ಏನಾದ್ರು ಆಕ್ಸಿಡೆಂಟ್ ಆಗುತ್ತೆ, ಇವಾಗ ಆಟೋದಿಂದ ಕ್ಲೇಮ್ ಆಗುತ್ತೆ.
ಹ್ಞೂ,
ಸೊ ಇದೇ ಥರ ಬೈಕಿಂದ ಕ್ಲೇಮ್ ಆಗುತ್ತೆ, ಇಲ್ಲ ರಾಪಿಡೋ ಟ್ಯಾಕ್ಸಿಯಿಂದ ಕ್ಲೇಮ್ ಆಗುತ್ತಾ ನಿಮಗೆ?
rapido ಅಂದ್ರೆ ನಮ್ಗೆ ಇಲ್ಲಿವರೆಗೂ ಆ ಥರ ಆಗಿಲ್ಲ.
ಹಾಂ ಹಾಂ ಹಾಂ.
ಬಟ್ ಹೇಳ್ತಾರೆ rapido ಇಂದಲೂ ಇಷ್ಟು ಬರುತ್ತೆ ಇನ್ಸೂರೆನ್ಸು, ಹೆಲ್ತ್ ಇನ್ಸೂರೆನ್ಸ್ ಎಲ್ಲ ಕೊಡ್ತೀವಿ ಅಂದ್ಬಿಟ್ಟು ಕೊಡ್ತಾರೆ.
ಇವಾಗ ಆಕ್ಸಿಡೆಂಟ್ ಗಿಂಟೆಂಟ್ ಆದರೆ ಡೈರೆಕ್ಟು ರಾಪಿಡೋಂದಾನೇ ಕ್ಲಿಯರ್ ಮಾಡ್ಬೋದು, ಆ ಥರನೂ ಇದೆ ಇಲ್ಲ ನಿಮ್ಮ ಇನ್ಶೂರೆನ್ಸ್ ಮೇಲೆ ಕ್ಲಿಯರ್ ಆಗುತ್ತೆ?
ಇದೆ ಅಂತ ಹೇಳ್ತಾರೆ. ಬಟ್ ನಮ್ಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅದು, ಇದುವರೆಗೂ ಎಲ್ಲಿ ಆ ಥರ ಕೇಳಿಲ್ಲ.
ಹಾಂ
ಇದೆ ಅಂತ ಹೇಳ್ತಾರೆ.
ಹಾಂ
ಬಟ್ ನಮ್ಗೆ ಆ ಬೈಕಿಂದನೂ ಇನ್ಸೂರೆನ್ಸ್ ಇರುತ್ತಲ್ವ, ಇದರಿಂದನೂ ಕ್ಲೈಮ್ ಆಗುತ್ತೆ.
ಹಾಂ
ಆಪೋಸಿಟ್ ಗಾಡಿ ಇರುತ್ತಲ್ಲ, ಆ ಕಡೆಯಿಂದ ಕ್ಲೈಮ್ ಆಗುತ್ತೆ.
ಹಾಂ.
rapido ಇಂದ ಆಪ್ಷನ್ ಇದೆ ಅಂತ ಹೇಳ್ತಾರೆ.
ಹ್ಞೂ.
ಬಟ್ ನಾವು ಹೊಸ್ದಾಗಿ ಸ್ಟಾರ್ಟ್ ಮಾಡೋದಲ್ವಾ, ಅಷ್ಟೊಂದು ನಾಲೆಡ್ಜ್ ಇಲ್ಲ.
ಹೊಸ್ದಾಗಿ ಸ್ಟಾರ್ಟ್ ಮಾಡೋದು ನಿಮ್ಗೆ ಅಷ್ಟು ಇದಿಲ್ಲ. ಇವಾಗ ನಿಮಗೆ bike taxi ಓಡ್ಸೋಕ್ಕೆ ನಿಮ್ಗೆ ಏನೋ ಪ್ರಾಬ್ಲಮ್, ಇವಾಗ ಯಾರೋ ಭಯನಾ ಆ ಥರ ಏನು ಅನ್ಸೋದು ಏನು?
ಇಲ್ಲ ಸರ್, ಏನು ಭಯ ಇಲ್ಲ, ಎಲ್ಲ ಫ್ರೆಂಡ್ಲಿ ಆಗಿದ್ದಾರೆ, ಏನೋ ಅಂತಾರೆ, ಏನು ಭಯ ಇಲ್ಲ.
ಹಾಂ. ಇವಾಗ ನಿಮ್ಗೆ ಆಟೋದವರಿಂದ ಏನು ಪ್ರಾಬ್ಲಮ್ ಆಗಿಲ್ವಾ?
ಇಲ್ಲ ಸರ್, ನಮ್ಮ ಬ್ರದರ್ಸ್ ಎಲ್ಲ ಮಾಡ್ತಾರೆ ಆಟೋದಲ್ಲೇ, ಏನು ತೊಂದರೆ ಇಲ್ಲ ಸರ್, ಮಾಡ್ತಾಯಿದ್ದೀವಿ.
ಹಾಂ. ಇದುವರೆಗೆ ಯಾವುದೂ ಒಂದು ಆಗಿಲ್ಲ.
ಇಲ್ಲ, ಆ ಥರ ಏನು ಇಶ್ಯೂಸ್ ಇಲ್ಲ.
ಕರೆಕ್ಟ್.
4 ಕಿಲೋಮೀಟ್ರ್ವರೆಗೂ 10 ರೂಪಾಯಿ ಪರ್ ಕಿಲೋಮೀಟ್ರು, ನಾಲ್ಕರ ಮೇಲೆ ಹೋದರೆ 9.5.
ಟ್ಯಾಕ್ಸಿ ಅವ್ರು ಬಂದರು, ಅವ್ರ ಬಾಯಿಂದ ತಿಳ್ಕೊಂಡಾಯಿತು ಏನು ಪ್ರಾಬ್ಲಮ್ ಏನು ಪ್ರಾಬ್ಲಮ್ ಇಲ್ಲ ಅಂತ. ಅವರು ಖುಷಿಯಾಗಿದ್ದಿದ್ದಾರೆ ರೈಡ್ ಮಾಡ್ಕೊಂಡು, ಅವ್ರಿಗೇನು ತೊಂದರೆ ಕೊಟ್ಟಿಲ್ಲ ಆಟೋದವರು. ಇಲ್ಲಿ ಯಾವಾಗ ಆಟೋದವ್ರು ತೊಂದರೆ ಕೊಡ್ತಾರೆ ಅಂದರೆ, ಒಂದು ಎಕ್ಸಾಂಪಲ್, ಈ ತಮಿಳ್ನಾಡು ಕರ್ನಾಟಕ ನೀರು ಯಾವಾಗ ಖಾಲಿಯಾಗುತ್ತೋ ಕರ್ನಾಟಕದಲ್ಲಿ, ಆವಾಗ ಕರ್ನಾಟಕದವರು ಸ್ಟ್ರೈಕ್ ಮಾಡ್ತಾನೆ ಇರ್ತಾರಲ್ಲ, ಅದೇ ಥರ ಆಟೋದವ್ರಿಗೆ ಯಾವಾಗ ಬಾಡಿಗೆ ಬೀಳ್ತಾ ಇರಲ್ವೋ ಆವಾಗ ಆ ಬೇಜಾರನ್ನೆಲ್ಲ bike taxi ಮೇಲೆ ಹೋರಾಡಬೇಕಾಗಿರೋದು ವ್ಯಕ್ತಿ ವ್ಯಕ್ತಿ ಕಿತ್ತಾಡೋದಲ್ಲ, ಇಬ್ಬರೂ ಸೇರಿ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ಸರ್ಕಾರ ವಿರುದ್ಧ ಓಡಾಡ್ಬೇಕು ನಾವು. ಒಂದಿನ ಓಟ್ ಹಾಕಿ ಅವರು ನಾವು ದಿನ ಪ್ರತಿನಿತ್ಯ ಕೇಳೋ ಥರ ನಾವು ಮಾಡ್ಕೊಂಡಿದ್ದೀವಿ, ಆ ಥರ ಆಗಬಾರ್ದು. ನಾವು ಹೇಳ್ದಂಗೆ ಅವರು ಕೇಳಬೇಕು.
ಇದರಲ್ಲಿ.
ನಾವು ಸರ್ಕಾರ ವಿರುದ್ಧ ನಾವು ಮಾತಾಡಬೇಕು. ನಾವು ವ್ಯಕ್ತಿ ವ್ಯಕ್ತಿ ಕಿತ್ತಾಡ್ಕೊಂಡು ಹೊಡೆದಾಡ್ಕೊಂಡು ಇರೋದಲ್ಲ, ಇಬ್ಬರು ಸೇರಿ ಹೋರಾಟ ಮಾಡಬೇಕು. ಅವ್ರು ಸಪ್ರೇಟಾಗಿ ಹೋರಾಟ, ಇವ್ರು ಸಪ್ರೇಟಾಗಿ ಹೋರಾಟ ಮಾಡಿದ್ರೆ ಹೋಗಲ್ಲ, ಇದು ನಿಲ್ಸೋಕ್ಕಾಗಲ್ಲ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ನಾನು ನಿಮ್ಮ ಕೀರ್ತಿ.